ಏನಂದರೆ ಸ್ವಾಮಿ ಕಾರ್ಯ ಮಾಡುವಂಥದ್ದು ನಮ್ಮೆಲ್ಲ ಸನಾತನ ಧರ್ಮದಲ್ಲಿ ಎಲ್ಲರ ಆದ್ಯ ಕರ್ತವ್ಯ. ಅದು ಮಾರಕ ರೋಗಗಳು ತುತ್ತಾಗ್ತಾ ಇದ್ದಾರೆ, ಅವ್ರಿಗೆ ಸೂಕ್ತ ಚಿಕಿತ್ಸೆ ದೊರಕೊಳ್ಳುವಂಥ ಅವಕಾಶ ಸಿಗ್ತಾ ಇಲ್ಲ, ಅಂಥವ್ರ ನೆರವಿಗೆ ನಾವು ನಿಲ್ತೀವಿ ಅಂತ ಹೇಳಿ ನಿಜಕ್ಕೂ ತಾವು ಹೇಳ್ದಂಗೆ ಈ ಕಳೆದ ವರ್ಷ ನಾವು ಏನು ಅದ್ಧೂರಿಯಾಗಿ ಒಂದು ಸ್ವಾಮಿ ಸ್ಥಾನಕ ನಂದೀಶ್ವರ ಸ್ವಾಮಿಯವರ ಒಂದು ಆಶೀರ್ವಾದದಿಂದ ಏನೊಂದು ಕಾರ್ತಿಕ ಮಾಸದಲ್ಲಿ ಅವರ ಒಂದು ಆಜ್ಞೆಯ ಮೇರೆಗೆ ಒಂದು ಜೀರ್ಣೋದ್ಧಾರ ಕಾರ್ಯ ಮುಗಿದು ಭಾಳ ಒಂದು ಹಬ್ಬದ ರೀತಿಯಲ್ಲಿ ಕಳೆದ ವರ್ಷ ನಾವು ಆಚರಣೆ ಮಾಡಿದ್ದೀವಿ. ಆ ಕಳೆದ ವರ್ಷದಲ್ಲಿ ನಾವು ತಿಳಿಸ್ದಂಗೆ ಪ್ರತಿ ವರ್ಷ ಕೂಡ ಕಾರ್ತಿಕ ಸೋಮವಾರ, ಕಡೆ ಕಾರ್ತಿಕ ಸೋಮವಾರ ಈ ರೀತಿ ದೀಪದ ಹಚ್ಚುವ ಮೂಲಕ ಸ್ವಾಮಿಗೆ ಒಂದು ಹಬ್ಬದ ವಾತಾವರಣ ನಿರ್ಮಿಸಿ ಪ್ರತಿಯೊಬ್ಬರು ನೋಡಿ ಎಲ್ಲರೂ ಭಕ್ತಾದಿಗಳು ಪ್ರತಿಯೊಬ್ಬರು ಸಂತೋಷದಿಂದ ಪಾಲ್ಗೊಳ್ತಾ ಇದ್ದಾರೆ. ನಿಜಕ್ಕೂ ಭಾಳ ಖುಷಿ ಆಗ್ತದೆ ಈ ಒಂದು ವಿಚಾರ. ಪ್ರತಿ ವರ್ಷ ನಿರಂತರವಾಗಿ ಒಂದು ಶಿವನ ಆಜ್ಞೆ, ಶಿವನ ಸ್ಥಾನಕ ನಂದೀಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಎಲ್ಲರಿಗೂ ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ಸಮಸ್ತ ಜನರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ನಾವು ಹಾರೈಸ್ತೇವೆ. ದೇವರಲ್ಲಿ ಅದು ಕೂಡ ಬೇಡ್ಕೊಳ್ತೀವಿ. ಈ ಒಂದು ದಿನದಲ್ಲಿ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಪುರಾತನ ದೇವಸ್ಥಾನಗಳು ಇವತ್ತೇನು ನಾವು ಜೀರ್ಣೋದ್ಧಾರ ಮಾಡಿದ ನಂತರ ಭಕ್ತಾದಿಗಳಲ್ಲಿ ಬರುವ ಸಂಖ್ಯೆ ಕೂಡ ಹೆಚ್ಚಾಗಿದೆ. ತಾವು ಗಮನಿಸಿರ್ಬೋದು. ಇವತ್ತು ಎಲ್ಲ ಇವೆಲ್ಲ ಏನಂತ ನೋಡ್ತಾ ಇದ್ರೆ ಇದೊಂದು ಸ್ವಾಮಿಯವರ ಆಶೀರ್ವಾದ. ಇದು ಇದೇ ರೀತಿ ಮುಂದುವರಿಲಿ. ನಮಗಂತೂ ಭಾಳ ಒಂದು ಒಳ್ಳೆಯ ರೀತಿಯಲ್ಲಿ ಸ್ವಾಮಿಯವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸ್ಥಾನಕ ನಂದೀಶ್ವರ ಸ್ವಾಮಿ ಜೀರ್ಣೋದ್ಧಾರ ಕಾರ್ಯ ನಡೆಸಿದಾಗಿಂದನೂ ಕೂಡ ಭಾಳಷ್ಟು ಒಳ್ಳೆಯ ರೀತಿಯಲ್ಲಿ ನಮ್ಗೆ ಆಶೀರ್ವಾದವನ್ನು ಕೂಡ ಮಾಡಿದ್ದಾರೆ. ಇದೇ ರೀತಿ ನಮ್ಮ ಸೇವೆಯನ್ನು ನಿರಂತರವಾಗಿ ಪ್ರತಿ ವರ್ಷ ಕಡೆ ಕಾರ್ತಿಕ ಸೋಮವಾರ ಈ ರೀತಿಯ ಒಂದು ದೀಪೋತ್ಸವ ಆಗಿರ್ಬೋದು, ಭಕ್ತಾದಿಗಳ ಪ್ರಸಾದ ವಿನಿಯೋಗ ಆಗಿರ್ಬೋದು ಮಾಡೋದು. ಜೊತೆಗೆ ಶಿವರಾತ್ರಿ ಕೂಡ ಈ ಕಳೆದ ಶಿವರಾತ್ರಿಯಲ್ಲಿ ತಾವು ಗಮನಿಸಿದಂಗೆ ಭಾಳ ಒಂದು ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ತಾಯಿದ್ವಿ. ಇದೇ ರೀತಿ ಪ್ರತಿ ಕಡೆ ಕಾರ್ತಿಕ ಸೋಮವಾರ ಪ್ರತಿ ವರ್ಷ ಹಾಗೂ ಶಿವರಾತ್ರಿಯಲ್ಲಿ ಕೂಡ ನಾವು ಒಂದೇ ಒಳ್ಳೆಯ ರೀತಿಯ ಕಾರ್ಯಕ್ರಮಗಳು ಮಾಡಿಕೊಂಡು ಸ್ವಾಮಿಯ ಒಂದು ಕೃಪೆಗೆ ಪಾತ್ರರಾಗೋ ರೀತಿಯಲ್ಲಿ ನಾವು ಕೆಲಸಗಳು ಮಾಡ್ತೀವಿ ಅಂತ ತಿಳ್ಸೋಕೆ ಇಷ್ಟಪಡ್ತೀವಿ. ನೋಡಿ, ಈ ದೇವಸ್ಥಾನದ ಇತಿಹಾಸ ಹೇಳಬೇಕಂದ್ರೆ ತಾವು ಗಮನಿಸಿರೋ ರೀತಿಯಲ್ಲಿ ನಮ್ಮ ಭೋಗ ನಂದೀಶ್ವರ ಸ್ವಾಮಿ ಹಾಗೂ ಈ ಒಂದು ಸ್ಥಾನಕ ನಂದೀಶ್ವರ ಸ್ವಾಮಿ 1400 ವರ್ಷ ಹಳೆಯ ಪುರಾತನವಾದ ದೇವಸ್ಥಾನ. ಅವತ್ತು ಆ ಒಂದು ಮಹಾನುಭಾವರು ಏನು ನಿರ್ಮಿಸಿಕೊಟ್ಟಿದ್ದಾರೆ. ಇವತ್ತು ಈ ಎರಡು ಪುರಾತನ ದೇವಸ್ಥಾನಗಳ ಮಹಿಮೆ ತಮಗೇನು ಹೇಳಬೇಕಾಗಿಲ್ಲ, ಜನಗಳಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಇದರಲ್ಲಿ ಏನಂದರೆ ನನಗೆ ಈಗಾಗಲೇ ತಿಳಿಸ್ದಂಗೆ ಭಾಳ ಒಂದು ಒಳ್ಳೆಯ ಆಶೀರ್ವಾದ ನಮ್ಮ ಸ್ವಾಮಿ ನೀಡಿದ್ದಾರೆ. ಅದೆಲ್ಲ ರೀತಿಯಲ್ಲೂ ನಮ್ಗೆ ಒಳ್ಳೆಯದಾಗಿದೆ. ಸ್ವಾಮಿ ಒಂದು ಜೀರ್ಣೋದ್ಧಾರ ಕಾರ್ಯ ಮಾಡಿದಾಗಿಂದನೂ ಕೂಡ ನಮಗೂ ಒಳ್ಳೆಯದಾಗಿದೆ. ಇಲ್ಲಿ ಬರೆಯಂಥ ಪ್ರತಿಯೊಂದು ಭಕ್ತಾದಿಗಳು ಕೂಡ ತಾವು ಕೇಳಿರ್ಬೋದು, ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯ ರೀತಿಯಲ್ಲಿ ಸ್ವಾಮಿ ಆಶೀರ್ವಾದ ಮಾಡಿದ್ದಾರೆ. ಇದೇನೆಂದರೆ ಸ್ವಾಮಿ ಕಾರ್ಯ ಮಾಡುವಂಥದ್ದು ನಮ್ಮೆಲ್ಲ ಸನಾತನ ಧರ್ಮದಲ್ಲಿ ಎಲ್ಲರ ಆದ್ಯ ಕರ್ತವ್ಯ. ಅದು ಕಡೆ ಕಾರ್ತಿಕ ಸೋಮವಾರ ವಿಶೇಷವಾಗಿ ಈ ರೀತಿ ದೀಪ ಬೆಳಗೋದ್ರಿಂದ ಒಂದು ಒಳ್ಳೆಯ ಹಬ್ಬದ ವಾತಾವರಣ ಇಲ್ಲಿ ದೇವಾಲಯದಲ್ಲಿ ನಿರ್ಮಾಣ ಆಗಿದೆ. ಇದು ನಿರಂತರವಾಗಿ ಮುಂದುವರಿತೈತೆ. ನಾವು ಈಗಾಗಲೇ ತಿಳಿಸ್ದಂಗೆ ಕಳೆದ ಒಂದು ವರ್ಷಗಳಿಂದ, ಒಂದೂವರೆ ವರ್ಷದಿಂದ ಆಧ್ಯಾತ್ಮಿಕ ವಿಚಾರಗಳಲ್ಲಾಗಿರ್ಬೋದು, ಆರೋಗ್ಯದ ವಿಚಾರಗಳಲ್ಲಾಗಿರ್ಬೋದು, ಶೈಕ್ಷಣಿಕ ವಿಚಾರದಲ್ಲಾಗಿರ್ಬೋದು ನಮ್ಮದೇ ಆದ ಒಂದು ಅಳಿಲು ಸೇವೆ ಮಾಡ್ಕೊಂಡ್ಬರ್ತಾ ಇದ್ದೀವಿ. ಅದೇ ರೀತಿ ಈಗ ಸ್ವಾಮಿಯ ಆಶೀರ್ವಾದದಿಂದ ಇನ್ನಷ್ಟು ಬಲ ಬಂದಿದೆ. ಅದನ್ನು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಈಗ ಆರೋಗ್ಯದ ವಿಚಾರದಲ್ಲಿ ಹಲವಾರು ರೀತಿಯಲ್ಲಿ ನಾವು ಮಾಡ್ಕೊಂಡು ನಿರಂತರವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಶೈಕ್ಷಣಿಕ ವಿಚಾರದಲ್ಲಿ ನಮಗೆ ತಮಗೆಲ್ಲರಿಗೂ ಗೊತ್ತಿರ್ಬೋದು, ಈಗ ಗುಲ್ಲಹಳ್ಳಿ ಶಾಲೆ ಆದ ನಂತರ ಮುದ್ದೇನಹಳ್ಳಿ ಶಾಲೆ ಪ್ರಾಥಮಿಕ ಶಾಲೆಗಳನ್ನ ಕೂಡ ನಾವು ನವೀಕರಣ ಮಾಡಿ ಆ ಮಕ್ಕಳು ಒಂದು ಒಳ್ಳೆಯ ವಾತಾವರಣದಲ್ಲಿ ಓದೋ ರೀತಿಯಲ್ಲಿ ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಮುಂದಿನ ದಿನಗಳಲ್ಲಿ ಇನ್ನೂ ನಮ್ಮ ಕೈಲಾದಷ್ಟು ಸ್ವಾಮಿಯವರ ಆಶೀರ್ವಾದ ಹಾಗೂ ನಮ್ಮ ಕೈಲಾದಷ್ಟು ನಾವು ಪ್ರಾಥಮಿಕ ಶಾಲೆಗಳ ಶಿಕ್ಷಣ ವಿಚಾರದಲ್ಲಿ ಹಾಗೂ ಆರೋಗ್ಯದ ವಿಚಾರಗಳಲ್ಲೂ ಕೂಡ ಪ್ರತಿ ಹಳ್ಳಿಯಲ್ಲೂ ನಾವು ಜನಗಳಿಗೆ ತಲುಪಿ ಬಡ ಜನಗಳಿಗೆ ಇವತ್ತು ಸಹ ಬಹಳಷ್ಟು ಜನ ಹಲವಾರು ರೀತಿಯಲ್ಲಿ ಈಗ ಕ್ಯಾನ್ಸರ್ ಆಗಿರ್ಬೋದು, ಮಾರಕ ರೋಗಗಳು ತುತ್ತಾಗ್ತಾ ಇದ್ದಾರೆ. ಅವ್ರಿಗೆ ಸೂಕ್ತ ಚಿಕಿತ್ಸೆ ದೊರಕುವಂಥ ಅವಕಾಶ ಸಿಗ್ತಾ ಇಲ್ಲ. ಅಂಥವ್ರ ನೆರವಿಗೆ ನಾವು ನಿಲ್ತೀವಿ ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ.